ನಮಸ್ಕಾರ ವೀಕ್ಷಕರೇ, ಎಚ್ ಟಿವಿ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಹಜರತ್ ಸೈಯದ್ ಷಾ ನಬೀರಾ ಖಾದ್ರಿ ರಹೇಮತುಲ್ಲಾ ಅಲೈ ಅವರ ಇನ್ನೂರ ಎಪ್ಪತ್ತೆಂಟನೇ ಉರುಸ್ ಅದ್ದೂರಿಯಾಗಿ ನಡೆಯಲಿದೆ ಎಂದು ಗೌರವಾಧ್ಯಕ್ಷರು ಸೈಯದ್ ಯಾಸೀನ್ ಖಾದ್ರಿ ಹೇಳಿದರು. ಪಟ್ಟಣದ ಪತ್ರಿಕಾ ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶನಿವಾರ ಗಂಧದ ಮೆರವಣಿಗೆ ಇಬ್ರಾಹಿಂಪುರದ ಸೈಯದ್ ಯಾಸೀನ್ ಖಾದ್ರಿ ರವರ ನಿವಾಸದಿಂದ ಪ್ರಾರಂಭವಾಗಿ ಪ್ರಮುಖ ಬೀದಿಗಳ ಮೂಲಕ ತರುಳಿ ಖಾದ್ರಿಯಾ ಕಾಲೋನಿ ಹಜರತ್ ಸೈಯದ್ ಷಾ ನಬೀರಾ ಖಾದ್ರಿ ದರ್ಗಾ ಶರೀಫ್ ತಲುಪಿ ನಂತರ ಗಂಧದ ಲೇಪನವನ್ನು ನಡೆಯುತ್ತದೆ. ರವಿವಾರ ಉರುಸ್ ನಡೆಯುತ್ತದೆ. ರಾತ್ರಿ ಎಂಟು ಘಂಟೆಗೆ ಸುಪ್ರಸಿದ್ಧ ಖವ್ವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು. ಸೋಮವಾರ ಬೆಳಗ್ಗೆ ಹತ್ತು ಜಿಯಾರತ್ ಫಾತೆಹಾ ನಡೆಯುತ್ತದೆ. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿಯ ಅಧ್ಯಕ್ಷ ಸೈಯದ್ ಹಾಸೀಂ ಖಾದ್ರಿ, ಸೈಯದ್ ಹಜರತ್ ಖಾದ್ರಿ, ಸೈಯದ್ ಗಯಾಜುದ್ದೀನ್ ಇದ್ದರು.
ಉರುಸು ಕಾರ್ಯಕ್ರಮ ಅಂಗವಾಗಿ ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಅದರಲ್ಲಿ ಕವಾಲರಾದ ಮೊಹಮ್ಮದ್ ಅಕ್ಬರ್ ಖಾಸಿಂ ಬಂದನವಾಜಿ ಗುಲ್ಬರ್ಗಲಿದ್ದ ಬರವರಿದ್ದು ಕಾರ್ಯಕ್ರಮ ನೆರವೇರಿಸಲಿದ್ದಾರೆ. ಆದ್ದರಿಂದ ಎಲ್ಲರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿ ಎಲ್ಲರೂ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ಆಗಿತ್ತು ಇವತ್ತಿನ ಎಚ್ ಟಿವಿ ನ್ಯೂಸ್ ಕನ್ನಡ, ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕು.